sandalwood ಸಂಕಷ್ಟದಲ್ಲಿದೆ. ಕಲಾವಿದರಿಗೆ ಒಳ್ಳೇದಾಗಬೇಕು, ಟೆಕ್ನಿಷಿಯನ್ಸ್ ಇರಬಹುದು ಅಥವಾ ಥಿಯೇಟರ್ ಇರಬಹುದು, ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿ ರನ್ ಆಗಬೇಕನ್ನೋ ಒಂದು ಕಾರಣಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಕಲಾವಿದರ ಸಂಘದಿಂದ ಒಂದು ಹೋಮವನ್ನ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಸದ್ಯಕ್ಕೆ ಈ ಹೋಮ ನೆರವೇರ್ತಾ ಇದೆ. ನಮ್ಮೊಟ್ಟಿಗೆ ಹಿರಿಯ ಕಲಾವಿದರು ಡಿಂಗ್ರಿ ನಾಗರಾಜ್ ಅವರು ಸಹ ಇವತ್ತಿದ್ದಾರೆ. ಈ ಒಂದು ಹೋಮದಲ್ಲಿ ಭಾಗಿಯಾಗಿದ್ರು. ಸರ್ ನಮಸ್ತೆ. ಈ ರೀತಿಯ ಹೋಮ ಮುಂಚಿತವಾಗಿ ನೀವು ಇಷ್ಟು ನಿಮ್ಮ ವರ್ಷದ ವೃತ್ತಿ ಜೀವನದಲ್ಲಿ ಆಗಿತ್ತ ಯಾವತ್ತಾದ್ರೂ ಸರ್?
ನಾನು ನೋಡೇ ಇಲ್ಲ, ಇದೇ ಫಸ್ಟ್ ಟೈಮು. ಯಾಕಂದರೆ ನಮ್ಮ ಚಿತ್ರರಂಗಕ್ಕೆ ಚೆನ್ನಾಗಿತ್ತು, ಇಲ್ಲಿವರೆಗೂ ಚೆನ್ನಾಗಿ ಬರ್ದು. ಇನ್ನು ಕೋವಿಡಿಂದ ಸ್ಟಾರ್ಟ್ ಆದಾಗಲಿಂದ ನಮ್ಮ ಚಿತ್ರರಂಗ ಒಂಥರ ಗರ ಬಡಿದ್ಬಿಟ್ಟಿದೆ. ಹಾಗಾಗಿ ಏನೋ ಒಂದು ಮುಚ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ದೊಡ್ಡಣ್ಣ ರಾಕ್ಲೈನ್ ವೆಂಕಟೇಶ್ವರೆಲ್ಲ ಸೇರಿಕೊಂಡು ಒಂದು ದೊಡ್ಡ ಹೋಮ ಹವನ ಮಾಡ್ತಾ ಇದ್ದಾರೆ. ಚಿತ್ರರಂಗ ಪುನಃ ಪುನಶ್ಚೇತನ ಆಗಬೇಕು, ಮುಂಚೆ ಹುಟ್ಟಿ ಯಾವಾಗ ಚಿತ್ರರಂಗ ಒಂದು 20 ವರ್ಷ ಮುಂಚೆ ಹೆಂಗಿತ್ತು ಹಾಗಾಗಬೇಕು ಅಂತೇಳಿ ಅವರೆಲ್ಲರೂ ಇದು ಮಾಡ್ತಾ ಇದ್ದಾರೆ. ಎಲ್ಲ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಈ ರೀತಿಯ ಹೋಮ ಹವನಗಳು ಪ್ರತಿಫಲವನ್ನು ನಿಜವಾಗ್ಲೂ ಕೊಡುತ್ತಾ ಅಥವಾ ತುಂಬಾ ಲೇಟಾ ಹೇಗೆ ಅಂತ?
ಕೊಡ್ತಾರೆ. ದೇವರಲ್ಲಿ ದೇವರು ಹೇಳ್ತಾರಲ್ಲ, ಭಗವಾನ್ ಕಿ ಘರ್ ಮೇ there high ಮಗರ್ ಅಂಧೇರ್ ನಹಿ ಅಂತ. ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತಾನೆ. ಸ್ವಲ್ಪ ಏನೋ ನಮಗೆ ಟೈಮ್ ಚೆನ್ನಾಗಿಲ್ಲ ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ. ಮುಂಚೆ ಇನ್ನು ಇಂಪಾರ್ಟೆಂಟ್ ಆಗ್ತಾನೆ, ಖಂಡಿತ ಒಳ್ಳೇದಾಗುತ್ತೆ ಮುಂದಿನ ದಿನಗಳಲ್ಲಿ.
ಎಲ್ಲ ಮತ್ತೊಂದು ಸಂಗತಿ ಅಂತ ಹೇಳಿದ್ರೆ, ಈ ಒಂದು ಸಂದರ್ಭದಲ್ಲಿ, ಹೋಮದ ಸಂದರ್ಭದಲ್ಲಿ ಎಲ್ಲಾ ಚಿತ್ರರಂಗದ ಅಂದ್ರೆ ನಮ್ಮ ಚಿತ್ರರಂಗದ ಹಿರಿಯ ಕಲಾವಿದರು ಇರಬಹುದು, ಈಗಿನವರು ಇರಬಹುದು, ಎಲ್ಲ ಒಟ್ಟಾಗಿ ಸೇರ್ತಾ ಇದ್ದೀರಾ. ಇದೊಂದು ಖುಷಿ ವಿಚಾರ. ನಿಮ್ಮ ಹಳೆ ಗೆಳೆಯರನ್ನ ಭೇಟಿ ಮಾಡುವಂತ ಒಂದು ಸಂದರ್ಭ ಆಯಿತು.
ಬಂದಿದ್ದಾರೆ ಸುಮಾರು ಜನ. ನನ್ನ ಸರ್ವಿಸ್ನಲ್ಲಿ ಎಷ್ಟು ಜನ ಯಾರು ಇದ್ರು ಆ ಕಲಾವಿದರುಗಳೆಲ್ಲ ಬಂದಿದ್ದಾರೆ. ಎಲ್ಲ ಬಂದು ನಡೀತಾ ಇದೆ. ಒಟ್ಟು ಇನ್ನು ಕೆಲವರು ಕಲಾವಿದರು ಬರಬೇಕು, ಬರ್ತಾರೆ. 11-12 ಗಂಟೆ ಹೊತ್ತಿಗೆ ಬರ್ತಾರೆ. ಬಂದು ಹೋಮ ಹವನ ಇದೆಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಚಲನಚಿತ್ರರಂಗಕ್ಕೆ ಭಾಳ ಒಳ್ಳೇದಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಕೊನೆಯ ಪ್ರಶ್ನೆ, ಎಲ್ಲೋ ಈ ವಿಚಾರವಾಗಿ ಒಂದು ವ್ಯಕ್ತಿಗೋಸ್ಕರ ಏನಾದ್ರೂ ಹೋಮ ಹವನ ನಡೆಯುತ್ತಾ ಅನ್ನುವಂತ ಒಂದು ಪ್ರಶ್ನೆ ಹೋಮ ನಡೆಯಕ್ಕೂ ಮುಂಚೆ ಬಂದಿತ್ತು. ಅಂದ್ರೆ ದರ್ಶನ್ ಸರ್ ಅವರ ಒಂದು ಹೆಸರಲ್ಲೂ ಸಹ ಏನಾದ್ರೂ ಇದೆಯಾ ಹೋಮ ಅಂತ?
ಯಾರು ಒಬ್ಬರು ಸಲುವಾಗಲ್ಲ, ಇಡೀ ಇಂಡಸ್ಟ್ರಿ, ಟೆಕ್ನಿಷಿಯನ್ಸು, ಕಲಾವಿದರು, ಏನು ಇದ್ದಾರೆ, ಕ್ಯಾಮ್ರಾಮನ್ಸ್ ಇವರೆಲ್ಲ ಇದ್ದಾರಲ್ಲ, ಎಲ್ರಿಗೂ ಒಳ್ಳೇದಾಗಲಿ, ಇಂಡಸ್ಟ್ರಿಗೆ ಒಳ್ಳೇದಾಗಲಿ, ಪುನಃ ಇಂಡಸ್ಟ್ರಿ ಮೊದಲಿನಂತಾಗಲಿ ಅಂತಲೇ ಹೋಮ ಹವನ ಮಾಡ್ತಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿಗೋಸ್ಕರ ಯಾರು ಏನು ಮಾಡೋದಕ್ಕಾಗೋದಿಲ್ಲ.
Thank you sir. ಇದಿಷ್ಟು ಡಿಂಗ್ರಿ ನಾಗರಾಜ್ ಅವರ ಮಾತಾಗಿತ್ತು. ಕ್ಯಾಮರಾಮನ್ ನಾಗೇಶ್ ಜೊತೆ ಕೀರ್ತಿ ಪಾಟೀಲ್, Vistara News, Bengaluru. Sandalwood ಸಂಕಷ್ಟದಲ್ಲಿದೆ. ಕಲಾವಿದರಿಗೆ ಒಳ್ಳೇದಾಗಬೇಕು, ಟೆಕ್ನಿಷಿಯನ್ಸ್ ಇರಬಹುದು ಅಥವಾ ಥಿಯೇಟರ್ ಇರಬಹುದು, ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿ ರನ್ ಆಗಬೇಕನ್ನೋ ಒಂದು ಕಾರಣಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಕಲಾವಿದರ ಸಂಘದಿಂದ ಒಂದು ಹೋಮವನ್ನ ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಸದ್ಯಕ್ಕೆ ಈ ಹೋಮ ನೆರವೇರ್ತಾ ಇದೆ. ನಮ್ಮೊಟ್ಟಿಗೆ ಹಿರಿಯ ಕಲಾವಿದರು ಡಿಂಗ್ರಿ ನಾಗರಾಜ್ ಅವರು ಸಹ ಇವತ್ತಿದ್ದಾರೆ. ಈ ಒಂದು ಹೋಮದಲ್ಲಿ ಭಾಗಿಯಾಗಿದ್ರು. ಸರ್ ನಮಸ್ತೆ. ಈ ರೀತಿಯ ಹೋಮ ಮುಂಚಿತವಾಗಿ ನೀವು ಇಷ್ಟು ನಿಮ್ಮ ವರ್ಷದ ವೃತ್ತಿ ಜೀವನದಲ್ಲಿ ಆಗಿತ್ತ ಯಾವತ್ತಾದ್ರೂ ಸರ್?
ನಾನು ನೋಡೇ ಇಲ್ಲ, ಇದೇ ಫಸ್ಟ್ ಟೈಮು. ಯಾಕಂದರೆ ನಮ್ಮ ಚಿತ್ರರಂಗಕ್ಕೆ ಚೆನ್ನಾಗಿತ್ತು, ಇಲ್ಲಿವರೆಗೂ ಚೆನ್ನಾಗಿ ಬರ್ದು. ಇನ್ನು ಕೋವಿಡಿಂದ ಸ್ಟಾರ್ಟ್ ಆದಾಗಲಿಂದ ನಮ್ಮ ಚಿತ್ರರಂಗ ಒಂಥರ ಗರ ಬಡಿದ್ಬಿಟ್ಟಿದೆ. ಹಾಗಾಗಿ ಏನೋ ಒಂದು ಮುಚ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ದೊಡ್ಡಣ್ಣ ರಾಕ್ಲೈನ್ ವೆಂಕಟೇಶ್ವರೆಲ್ಲ ಸೇರಿಕೊಂಡು ಒಂದು ದೊಡ್ಡ ಹೋಮ ಹವನ ಮಾಡ್ತಾ ಇದ್ದಾರೆ. ಚಿತ್ರರಂಗ ಪುನಃ ಪುನಶ್ಚೇತನ ಆಗಬೇಕು. ಮುಂಚೆ ಹುಟ್ಟಿ ಯಾವಾಗ ಚಿತ್ರರಂಗ ಒಂದು 20 ವರ್ಷ ಮುಂಚೆ ಹೆಂಗಿತ್ತು ಹಾಗಾಗಬೇಕು ಅಂತೇಳಿ ಅವರೆಲ್ಲರೂ ಇದು ಮಾಡ್ತಾ ಇದ್ದಾರೆ. ಎಲ್ಲ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಈ ರೀತಿಯ ಹೋಮ ಹವನಗಳು ಪ್ರತಿಫಲವನ್ನು ನಿಜವಾಗ್ಲೂ ಕೊಡುತ್ತಾ ಅಥವಾ ತುಂಬಾ ಲೇಟಾ ಹೇಗೆ ಅಂತ?
ಕೊಡ್ತಾರೆ. ದೇವರಲ್ಲಿ ದೇವರು ಹೇಳ್ತಾರಲ್ಲ, ಭಗವಾನ್ ಕಿ ಘರ್ ಮೇ there high ಮಗರ್ ಅಂಧೇರ್ ನಹಿ ಅಂತ. ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತಾನೆ. ಸ್ವಲ್ಪ ಏನೋ ನಮಗೆ ಟೈಮ್ ಚೆನ್ನಾಗಿಲ್ಲ ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ. ಮುಂಚೆ ಇನ್ನು ಇಂಪಾರ್ಟೆಂಟ್ ಆಗ್ತಾನೆ, ಖಂಡಿತ ಒಳ್ಳೇದಾಗುತ್ತೆ ಮುಂದಿನ ದಿನಗಳಲ್ಲಿ.
ಎಲ್ಲ ಮತ್ತೊಂದು ಸಂಗತಿ ಅಂತ ಹೇಳಿದ್ರೆ, ಈ ಒಂದು ಸಂದರ್ಭದಲ್ಲಿ, ಹೋಮದ ಸಂದರ್ಭದಲ್ಲಿ ಎಲ್ಲಾ ಚಿತ್ರರಂಗದ, ಅಂದ್ರೆ ನಮ್ಮ ಚಿತ್ರರಂಗದ ಹಿರಿಯ ಕಲಾವಿದರು ಇರಬಹುದು, ಈಗಿನವರು ಇರಬಹುದು, ಎಲ್ಲ ಒಟ್ಟಾಗಿ ಸೇರ್ತಾ ಇದ್ದೀರಾ. ಇದೊಂದು ಖುಷಿ ವಿಚಾರ. ನಿಮ್ಮ ಹಳೆ ಗೆಳೆಯರನ್ನ ಭೇಟಿ ಮಾಡುವಂತ ಒಂದು ಸಂದರ್ಭ ಆಯಿತು.
ಬಂದಿದ್ದಾರೆ ಸುಮಾರು ಜನ. ನನ್ನ ಸರ್ವಿಸ್ನಲ್ಲಿ ಎಷ್ಟು ಜನ ಯಾರು ಇದ್ರು ಆ ಕಲಾವಿದರುಗಳೆಲ್ಲ ಬಂದಿದ್ದಾರೆ. ಎಲ್ಲ ಬಂದು ನಡೀತಾ ಇದೆ. ಒಟ್ಟು ಇನ್ನು ಕೆಲವರು ಕಲಾವಿದರು ಬರಬೇಕು, ಬರ್ತಾರೆ. 11-12 ಗಂಟೆ ಹೊತ್ತಿಗೆ ಬರ್ತಾರೆ. ಬಂದು ಹೋಮ ಹವನ ಇದೆಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಚಲನಚಿತ್ರರಂಗಕ್ಕೆ ಭಾಳ ಒಳ್ಳೇದಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ.
ಕೊನೆಯ ಪ್ರಶ್ನೆ, ಎಲ್ಲೋ ಈ ವಿಚಾರವಾಗಿ ಒಂದು ವ್ಯಕ್ತಿಗೋಸ್ಕರ ಏನಾದ್ರೂ ಹೋಮ ಹವನ ನಡೆಯುತ್ತಾ ಅನ್ನುವಂತ ಒಂದು ಪ್ರಶ್ನೆ ಹೋಮ ನಡೆಯಕ್ಕೂ ಮುಂಚೆ ಬಂದಿತ್ತು. ಅಂದ್ರೆ ದರ್ಶನ್ ಸರ್ ಅವರ ಒಂದು ಹೆಸರಲ್ಲೂ ಸಹ ಏನಾದ್ರೂ ಇದೆಯಾ ಹೋಮ ಅಂತ?
ಯಾರು ಒಬ್ಬರು ಸಲುವಾಗಲ್ಲ, ಇಡೀ ಇಂಡಸ್ಟ್ರಿ, ಟೆಕ್ನಿಷಿಯನ್ಸು, ಕಲಾವಿದರು, ಏನು ಇದ್ದಾರೆ, ಕ್ಯಾಮ್ರಾಮನ್ಸ್ ಇವರೆಲ್ಲ ಇದ್ದಾರಲ್ಲ, ಎಲ್ರಿಗೂ ಒಳ್ಳೇದಾಗಲಿ, ಇಂಡಸ್ಟ್ರಿಗೆ ಒಳ್ಳೇದಾಗಲಿ, ಪುನಃ ಇಂಡಸ್ಟ್ರಿ ಮೊದಲಿನಂತಾಗಲಿ ಅಂತಲೇ ಹೋಮ ಹವನ ಮಾಡ್ತಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿಗೋಸ್ಕರ ಯಾವಾಗಲೂ ಏನು ಮಾಡೋದಕ್ಕಾಗೋದಿಲ್ಲ.
ಸರ್, ಇದಿಷ್ಟು ಡಿಂಗ್ರಿ ನಾಗರಾಜ್ ಅವರ ಮಾತಾಗಿತ್ತು. ಕ್ಯಾಮರಾಮನ್ ನಾಗೇಶ್ ಜೊತೆ ಕೀರ್ತಿ ಪಾಟೀಲ್, Vistara News, ಬೆಂಗಳೂರು.